ಮನ ಸಾಮಾನು ಬಾಡಿಗೆ ಬಂದಿದೆ. ನಾನೆಲ್ಲೋ ಫುಲ್ ಗಾಡಿನೇ ಲೋಡ್ ಆಗ್ಬಿಡುತ್ತೆ ಅನ್ಕೊಂಡೆ. ಆಮೇಲೆ ಒಳಗಿಂದ ಎತ್ಕೊಬಂದ್ರು ಇವರು, ಒಂದೊಂದು ಹಾಸಿಗೆನ ಒಂದೊಂದು ಕ್ವಿಂಟಲ್ ಎತ್ಕೊಂಬಂದಂಗೆ ಎತ್ಕೊಬಂದ್ರು ಕಣಪ್ಪ. ಅವ್ರಿಬ್ರು ಆಟೋ ಅಣ್ಣದಿರು ಇಬ್ರು. ನಾನು ಏನಣ್ಣ ಈ ರೇಂಜ್ಗೆ ಎತ್ಕೊ ಬರ್ತಾ ಇದ್ರೆ ದಿವಾನ್ ಕಾಟ ಅಂದ್ರೆ, ಇನ್ನೇನಪ್ಪ ಮಾಡೋಣ, ಸುಮ್ನಿರು, ಕೆಲಸ ಮಾಡಿದ್ರೆ ಕೂಲಿ ಕೊಡೋದು ಅಂದ್ರು. ಸರಿ ಅಂತ ಒಳಗೋದೆ ಸಂಧಿಲಿ. ಆ ಅಣ್ಣ ನಾನೇನು ಹಿಂದೂನ ಸಾವಿರನ ಅಂತ ಕನ್ಫ್ಯೂಸ್ ಆಗ್ಬಿಡ್ತು. ಆಮೇಲೆ ಮನೆ ಒಳಗ್ ಹೋಗಿ ನೋಡ್ತೀನಿ ಸುತ್ತಲೂನು ಅಲ್ಲಿ ಏನು ಇಲ್ವೇ ಇಲ್ಲ ಕಣ್ರಿ ಐಟಮ್. ಒಂದ್ ಫ್ರಿಡ್ಜ್ ಇದೆ, ಒಂದ್ ವಾಷಿಂಗ್ ಮಿಷಿನ್ ಇದೆ, ಒಂದ್ ಬೀರೋ ಇದೆ ಅಷ್ಟೇನೆ. ಈ ಅಣ್ಣ ಅದ್ ಹಾಸಿಗೆ ಎತ್ಕೊ ಬರ್ತೈತೆ, ಒಳ್ಳೆ 50 kg range ಅಲ್ಲಿ ಎತ್ಕೊ ಬರ್ತಾವ್ರೆ ಎರಡೆರಡು ಹಾಸಿಗೆನ. ಅದನ್ನ ಎತ್ಕೊಂಡ್ ಎತ್ಕೊಂಬಂದ್ ಇಕ್ತಾರೆ. ನಾನ್ ಅಣ್ಣ ಸೂಪರ್ ಆಗಿ ಎತ್ಕೊ ಬರ್ತಾ ಇದೆ ಅಂದೆ. ಸುಮ್ನಿರಪ್ಪ, ಯಾಕೆ ನಿನ್ ಗಾಡಿಗೆ ಬಾಡಿಗೆ ಬೇಕು, ನನಗ್ ಸಂಬಳ ಬೇಕು ಅಂದ್ರು. ಆಮೇಲೆ ನಾನ್ ಗಾಡಿಲಿ ಕೂತ್ಕೊಂಡಿರ್ತೀನಿ, ಲೋಡ್ ಮಾಡಿ ಕರೀರಪ್ಪ ಅಂದ್. ಮ್ಯಾಲ್ ನೋಡಿದ್ರೆ ಸೂರ್ಯ ಸುಟ್ಟೋಗ್ಬಿಡ್ತಾನೆ. ನಾನ್ ಒಳಗೋಗಿ ಬಿರಿಯಾನಿ ರೇಂಜಿಗೆ ನೀರ್ ಕುಡ್ಕೊಂಡು ಕೂತ್ಕೊಂಡ, ಲೋಡ್ ಆಗ್ಲಿ ಜಲ್ದಿ ಅಂತ. ಲೋಡ್ ಆಗಿದ ತಕ್ಷಣನೇ ಅಣ್ಣ ತಾತಪ್ಪ ಬಂದ್ ಕೂತ್ಕಂತು. ಯಾವ ಊರ್ ತಾತಪ್ಪ ಅಂದೆ. ಇಲ್ಲ ಕಣಪ್ಪ, ಅದ್ಯಾವ್ದೋ ಇಲ್ಲಿ ಹೆಗ್ಗೆರೆ ಹತ್ರ ಊರ ಹೆಸರು ಹೇಳ್ತು. ಈ ವಯಸ್ಸಿಗೆ ಇಲ್ಲಿಂದ ಖಾಲಿ ಮಾಡ್ಕೊಂಡು ಎಲ್ಲಿ ಹೋಯ್ತಾ ಇದೆಯಾ ತಾತಪ್ಪ ಅಂದೆ. ಎಲ್ಲೂ ಹೋಗ್ತಾ ಇಲ್ಲ ಕಣಪ್ಪ, ನಾನು ನನ್ನ ಸ್ವಂತ ಮನೆಗೆ ಹೋಗ್ತಾ ಇದೀನಿ ನಾನು ಅಂತ. ಸ್ವಂತ ಮನೆ ಕಟ್ಟಿದ್ದೆ, ಇವಾಗ ಕಟ್ಟಿದ್ಯಾ ಇಲ್ಲ ಹಳೆ ಮನೆನೇ ಆಲ್ಟ್ರೇಷನ್ ಮಾಡಿದ ಅಂತ. ಇಲ್ಲ ಆಲ್ಟ್ರೇಷನ್ ಏನೋ ಮಾಡಿಲ್ಲ ಕಣಪ್ಪ, ಸ್ವಂತವಾಗಿ ಕಟ್ದ ನಾನು ಇವಾಗ. ಮಕ್ಳು ಮದುವೆ ಎಲ್ಲ ಮಾಡ್ದೆ ನೋಡಿ, ಇದೇ ಊರದು, ಇಲ್ಲಿ ಹೆಗ್ಗೆರೆ ಬಿಟ್ಟು ಮುಂದೆ ಇರೋದು. ನಾನು ಸರಿ ಆಯ್ತು ತಾತಪ್ಪ ನಡಿ ಅಂತ ಮನೆ ತೋರ್ಸು ಅಂದೆ. ಈ ಲಾಸ್ಟ್ ಕರ್ಕೊಂಡೋಯ್ತಿ ಮಣ್ ರೋಡಲ್ಲಿ. ಎಲ್ ತಾತಪ್ಪ ನಿನ್ ಮನೆ ಅಂದ್ರೆ ಅಲ್ಲಿ ಮುಂದೆ ನೋಡಪ್ಪ ವೈಟು ಮೇಲ್ಗಡೆ ಯೆಲ್ಲೋ ಕಲರ್ ಐತೆ ಟ್ಯಾಂಕು ಅಂತ. ನಾನೆಲ್ಲ ಐತೆ ಅಂದೆ. ಓ ಇದೇ ಪಕ್ಕದ್ದೇ ಅಂತ. ಸರಿ ಆಯ್ತು ತಾತ ನಡಿ ನಿನ್ ಮನೆ ನೋಡೋಣ ಹೆಂಗೈತೆ, ಯಾವ ರೇಂಜ್ ಕಟ್ಟಿದ್ಯಾ ನೀನು, ಅದು ಈ ವಯಸ್ಸಲ್ಲಿ ಮನೆ ಕಟ್ಟಿದೆಲ್ಲ ಏನಪ್ಪ ಮಾಡ್ತೀಯ, ಬೇಕು ಮಕ್ಳಿಗೆ ಇಬ್ರು ಮದುವೆ ಮಾಡಿದೀನಿ, ನನಗೆ ಮನೆ ಎಲ್ಲೋ ಇದ್ದ ತಾತಪ್ಪ ದುಡ್ಡು ಅಂತ ಹೇಳಿದ್ರೆ ತಾತಪ್ಪ ಹೇಳಿದ್ ಮಾತು ನನಗೆ ತಲೆ ಸುತ್ತ ಬಂದ್ಬಿಟ್ಟು. ನನ್ನ ತಾಯಿ ಯಾವ್ದೋ ಮನೇಲಿ ಕೆಲಸ ಮಾಡ್ತಾ ಇದ್ರಂತೆ. ಆ ಮನೆಯವರು ಎಲ್ಲ ಸೇರ್ಕೊಂಡು ಸಂಘದಿಂದ ನೋಡಿ ಮನೆ ಒಳಗೆ ಹೋಗ್ತಾ ಇದೀನಿ, ಬನ್ನಿ ಹೋಗೋಣ ಮನೆಯೊಳಗೆ, ಆ ಮನೆ ಹೆಂಗೈತೆ ಅಂತ ನೋಡ್ಕೊಂಬರೋಣ ಸುತ್ತಲೂ. ನೋಡಿ ಒಂದು ರೂಮ್ ಇದೆ, ಒಂದು ಕಿಚನ್ ಇದೆ, ಒಂದು ಹಾಲ್ ಇದೆ. ಟೈಲ್ಸ್ ಆಗ ಆ ತಾತಪ್ಪ ಒಳಗೆ ತೊಟ್ಟಿ ಕಟ್ಕೊಂಡೈತೆ. ಆ ವಯಸ್ಸಿಗೆ ಆ ತಾತಪ್ಪ ಮನೆ ಕಟ್ಟಿರೋದು ನೋಡಿದ್ರೆ ನನಗಂತೂ ಅಪಾರವಾಗಿ ಖುಷಿ ಆಗ್ಬಿಡ್ತು. ನಮಗೆ ನಾಚಿಕೆ ಆಯ್ತು ಆ ತಾತನ ನೋಡೋಕೆ. ನನಗೆ ಮಕ್ಕೊಳ್ಕೊಂಡಂಗೆ ಆಗ್ಬಿಡ್ತು ನನಗತ್ತ. ಬರ್ಲಿಲ್ಲ ನಿನ್ಗೆ ಹೇಳಕ್ಕೆ. ಆಚೆ ಕಡೆ ಬಂದ್ರೆ ಡೂಪ್ಲೆಕ್ಸ್ ಐತೆ, ಮೆಟ್ಲು ಬೇರೆ. ತಾತ ಏನ್ ತಾತ ಅಂದ್ರೆ ಮ್ಯಾಲ ಒಂದು ರೂಮು ಬಂದವರು ಹೋದವ್ರಿಗೆ ರೂಮ್ ಮಾಡಿದ್ದೀನಪ್ಪ, ಅಲ್ಲಿ ಇರೋದು ಬೇಡ ಅಂದ. ಆ ಆಟೋ ಅಣ್ಣ ಮ್ಯಾಲ ಹತ್ಬಿಟ್ಟ. ಯಾಕಣ್ಣ ಅಂದ್ರೆ ನಾನು ಹೋಗಿ ನೋಡ್ತೀನಿ ತಡೆಯಪ್ಪ ಅಂದ್ರೆ, ನೀನು ಒಂದ್ ಎರಡು ಮನೆ ಕಟ್ಟೋದಲ್ಲನಪ್ಪ ಅಂದ. ಕಟ್ತಾ ಇದೀನಲ್ಲಪ್ಪ ಮನೆನ, ಕಟ್ಟಿದಲ್ಲ ಏನು, ನಾವು ದುಡ್ದಿದ್ದೆಲ್ಲ ತಗೊಂಡೋಗ್ಕೊಂಡು ಬ್ಯಾಂಕ್ ಕಟ್ತಾ ಇದೀವಿ, ಇನ್ನೆಲ್ಲಿಂದ ಅದು ಕಟ್ಟೋಣ ನಾವು ಇನ್ ಮುಂದೆ ವಯಸ್ಸಾಗೈತೆ, ಯಾವ ಥರ ಮನೆ ಕಡೆ 15ಕ್ಕೆ 20 ಸೂಪರ್ ಆಗೈತೆ ಕಣ್ರಿ ಮನೆ ಮಾತ್ರ. ಕಣ್ ತುಂಬ ನೋಡಿದೆ ನಾನಂತೂ, ನನಗಂತೂ ನಾಚಿಕೆ ಆಗೋಯ್ತು. ಈ ವಿಡಿಯೋದಲ್ಲಿ ನೋಡಿ, ಅದು ನೋಡಿ ಪೂರ್ತಿ ಮನೆ, ಮೂರು ಕಿಟಕಿ ಕಿಟಕಿ ಗಿಟ್ಕೆ ಎಲ್ಲ ಸೂಪರ್ ಆಗೈತೆ ನೋಡಿ. ವಯಸ್ಸಲ್ಲಿ ಆ ವಯಸ್ಸಿಗೆ ಆ ತಾತಪ್ಪ ಮನೆ ಕಟ್ಟೈತಲ್ಲ, ಅದು ಒಂದು ಸೆಲ್ಯೂಟು. ಆ ವಯಸ್ಸಾಗ ನಾವು ಇರ್ತೀವೋ ಇಲ್ವೋ ಗೊತ್ತಿಲ್ಲ ನಮಗಂತೂ. ಆ ದೇವರೇ ನಮ್ಮನ್ನು ಕಾಪಾಡಬೇಕು. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ನಾವು ಒಂದು ದಿವಸ ಯಾವತ್ತಾದ್ರೂ ಈ ಥರ ಮನೆನ ಕಟ್ಟೋಣ. ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ. ಎಲ್ಲರಿಗೂ ಧನ್ಯವಾದ.